Hi friends, welcome back my YouTube channel. ಇವತ್ತು ನಾನು ಮನೆಯಲ್ಲಿರುವ ವೇಸ್ಟ್ ಹಿತ್ತಾಳೆ ಪಾತ್ರೆಯಿಂದ ಸುಂದರವಾದ ದೇವರ ಮೂರ್ತಿ ಯಾವ ರೀತಿ ಮಾಡಿಕೊಳ್ಳುವುದು ನೋಡೋಣ ಬನ್ನಿ.
ನೋಡಿ, ನನ್ನ ಹತ್ರ ಸ್ವಲ್ಪ ಹಿತ್ತಾಳೆ ಇದೆ. ಈ ದೇವರ ಮೂರ್ತಿನೂ ಸ್ವಲ್ಪ ಕಟ್ಟಾಗಿದೆ. ಕಟ್ಟಾದ ನಂತರ ದೇವರ ಪೂಜೆ ಮಾಡಬಾರ್ದು, ಅದಕ್ಕೋಸ್ಕರ ನೋಡಿ ಈ ರೀತಿ ಇರೋದೆಲ್ಲ ಕೊಟ್ಟು ಚೆನ್ನಾಗಿರೋ ಮೂರ್ತಿನ ಮಾಡ್ಕೊಳ್ಬೇಕು ಅನ್ಕೋತಾ ಇದ್ದೀನಿ. ನೋಡಿ, ನಮ್ಮ ಮನೆ ಹತ್ರನೇ ಬಂದಿದ್ದಾರೆ ದೇವರ ಮೂರ್ತಿ ಮಾಡೋರು. ಯಾವ ರೀತಿ ಮಾಡ್ತಾರೆ ನೋಡಿ. ಮುದುರವರು ದೇವರ ಮೂರ್ತಿ ಮಾಡೋಕ್ಕೋಸ್ಕರ ಒಲೆ ಹಾಕ್ತಾ ಇದ್ದಾರೆ. ನೋಡಿ, ಈ ರೀತಿ ಅವರು ಒಲೆ ಹಾಕ್ತಾ ಇದ್ದಾರೆ. ಯಾವ ರೀತಿ ಹಾಕ್ತಾ ಇದ್ದಾರೆ ನೋಡಿ. ನೋಡಿ, ಈ ಕಡೆ ಒಲೆ ಹಾಕ್ತಾ ಇದ್ದಾರೆ, ಆ ಕಡೆ ದೇವರ ಮೂರ್ತಿ ಮಾಡೋಕ್ಕೋಸ್ಕರ ಅದರ ಮೂರ್ತಿಯ ಸಾಮಾನುಗಳೆಲ್ಲ ತೆಗಿತಾ ಇದ್ದಾರೆ. ಇಲ್ಲ ನಮ್ಮ ಹಳ್ಳಿ ಕಡೆ ಮೂರು ತಿಂಗಳಿಗೆ ಒಂದ್ಸಲ ಈ ರೀತಿ ಮೂರ್ತಿ ಮಾಡೋರು ಬರ್ತಾನೆ ಇರ್ತಾರೆ. ನಮ್ಮ ಹತ್ರ ಯಾವ ದೇವರ ಮೂರ್ತಿ ಇಲ್ಲ, ಆ ದೇವರ ಮೂರ್ತಿ ಮಾಡ್ಕೋತೀವಿ. ನಮ್ಮ ಮನೆಯಲ್ಲಿರುವ ವೇಸ್ಟ್ ಹಿತ್ತಾಳೆ ಸಾಮಾನುಗಳಿಂದ ದೇವರ ಮೂರ್ತಿ ಮಾಡ್ಕೊಳ್ಳುವುದು. ಏಕೆಂದರೆ ಆರತಿಗೆ ಅನ್ಕೊಳ್ಳಿ, ಸಮಯ ಇವೆಲ್ಲನೂ ವೇಸ್ಟ್ ಆಗಿರುತ್ತೆ. ಅದರ ಬದಲು ಈ ರೀತಿ ದೇವರ ಮೂರ್ತಿ ಮಾಡ್ಕೊಳ್ಬೋದು. ನಮ್ಮ ಮನೆ ಹತ್ರನೇ ಬಂದು ಈ ರೀತಿ ಮಾಡಿ ಅವರು ದೇವರ ಮೂರ್ತಿ ಮಾಡಿಕೊಟ್ಟು ಹೋಗ್ತಾರೆ. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಇದು ದೇವರ ಮೂರ್ತಿಯ ಸಾಚೆ ಹಾಕ್ತಾ ಇದ್ದಾರೆ ನೋಡಿ, ನಕ್ಷೆ ಹಾಕ್ತಾ ಇದ್ದಾರೆ. ಅದು ಸ್ಪೆಷಲ್ ಮಣ್ಣಂತೆ, ಅದೇ ಮಣ್ಣಲ್ಲಿ ಮೂರ್ತಿ ಮಾಡುವುದಂತೆ, ಬೇರೆ ಮಣ್ಣಲ್ಲಿ ಬರುವುದಿಲ್ಲ ಅಂತ. ಇದು ಕೆ ಜಿಗೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಕೆ ಜಿ ಮಣ್ಣು ಸಿಗುತ್ತೆ ನೋಡಿ. ಆ ಮಣ್ಣಲ್ಲಿ ಮಾತ್ರ ದೇವರ ಮೂರ್ತಿ ಬರುತ್ತೆ, ಬೇರೆ ಮಣ್ಣಲ್ಲಿ ದೇವರ ಮೂರ್ತಿ ಮಾಡ್ಕೊಳ್ಳೋಕೆ ಬರಲ್ವಂತೆ. ನೋಡಿ, ಈ ಕಡೆ ದೇವರ ಮೂರ್ತಿಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ, ಈ ಕಡೆ ಒಲೆನೂ ಹಚ್ತಾ ಇದ್ದಾರೆ. ಏಕೆಂದರೆ ನಾ ಕೊಟ್ಟಿರುವ ಸಾಮಾನುಗಳನ್ನು ಕರಗಿಸಿ ಇದರೊಳಗೆ ಹಾಕಿ ಮೂರ್ತಿ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ. ನೋಡಿ ಯಾವ ರೀತಿ ಮಾಡ್ತಾರೆ ಅಂತ. ನೋಡಿ, ಇದಕ್ಕೆ ಊರಿನೂ ಹಚ್ಚಿದ್ರು. ಇದು ಬೆಂಕಿ ಆದ ನಂತರ ದೇವರ ಮೂರ್ತಿಯ ಪ್ರೊಸೀಜರ್ ಚಾಲೂ ಮಾಡ್ತಾರೆ ಅವರು. ತುಂಬ ಚೆನ್ನಾಗಿರೋ ಮೂರ್ತಿಯನ್ನು ತಗೊಂಡು ಬಂದಿದ್ರು, ತುಂಬ ಚೆನ್ನಾಗಿದ್ದು. ನಾನು ಒಂದು ಸ್ವಲ್ಪ ದೇವರ ಮೂರ್ತಿ ಮಾಡಿಕೊಂಡೆ. ನನ್ನ ಹತ್ರ ಜಾಸ್ತಿ ದೇವರ ಮೂರ್ತಿ ಇರಲಿಲ್ಲ.
ನೋಡಿ, ನಾ ಕೊಟ್ಟಿರುವುದೆಲ್ಲ ಈ ಕೋಸಿ ಮೇಲೆ ಹಾಕಿ ಸುಡ್ತಾ ಇದ್ದಾರೆ. ಏಕೆಂದರೆ ಇದನ್ನೆಲ್ಲ ಸುಟ್ಟಿ ನಂತರ ಇದರ ಕುದಿಸ್ಕೊಳ್ಬೇಕು. ನೋಡಿ ಯಾವ ರೀತಿ ಮುರಿತಾ ಇದ್ದಾರೆ. ನಾ ಕೊಟ್ಟಿರೋದೆಲ್ಲ ಕಟ್ ಮಾಡಿ ಗಿಲಾಸ್ನಲ್ಲಿ ಹಾಕಿ ಬಿಸಿ ಮಾಡ್ತಾ ಇದ್ದಾರೆ. ಇದು ಕರಗಿ ನೀರಿನ ಥರ ಆಗಬೇಕು. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ಈ ರೀತಿ ನೀರಿನ ಥರ ಆದ ನಂತರನೇ ಅದಕ್ಕೆ ಮೊದಲೇ ರೆಡಿ ಮಾಡಿರುವ ಸಾಚೆಯಲ್ಲಿ ಹಾಕೋತಾ ಇದ್ದಾರೆ. ನೋಡಿ, ಈ ರೀತಿ ಹಾಕಿದ ನಂತರ ಇದನ್ನು ಅವರು ಸೆಟ್ ಮಾಡ್ಕೊಳ್ತಾ ಇದ್ದಾರೆ. ತುಂಬ ಸುಂದರವಾದ ಮೂರ್ತಿ ರೆಡಿ ಆಗುತ್ತೆ. ನಮ್ಮ ಮನೆ ಹತ್ರನೇ ಬಂದು ತುಂಬ ಚೆನ್ನಾಗಿರೋ ಮೂರ್ತಿನ ರೆಡಿ ಮಾಡಿ ಕೊಡ್ತಾರೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ನಿಮಗೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನು ಯಾವ ಮೂರ್ತಿ ಮಾಡ್ಕೊಂಡಿದ್ದೀನಿ, ಮೂರ್ತಿ ಮಾಡ್ಕೊಂಡ ನಂತರ ಯಾವ ರೀತಿ ಅದಕ್ಕೆ ಏನು ಹಚ್ಚಬೇಕು, ಹೆಂಗೆ ಇಕ್ಬೇಕು, ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನೋಡಿ, ಇವಾಗ ಎರಡು ಮೂರ್ತಿ ರೆಡಿಯಾಗಿದೆ. ನೋಡಿ, ತುಂಬ ಬಿಸಿ ಇದೆ, ಜಾಯಿಂಟ್ ಇರುವುದರಿಂದ ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ಎರಡು ಮೂರ್ತಿ ರೆಡಿ ಆಯಿತು. ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಅದೇ ಮಣ್ಣನ್ನು ಮತ್ತೆ ಇನ್ನೊಂದ್ಸಲ ಸೆಟ್ ಮಾಡಿ ಅವ್ರ ಹತ್ರ ದೇವರ ಸಾಚೆ ಇರುತ್ತೆ, ಅದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ, ನಾವು ಕೊಟ್ಟಿರೋದೆಲ್ಲ ಮುರಿದು ಒಂದು ಪಾತ್ರೆಲ್ಲ ಹಾಕಿ ಅದನ್ನು ನೀರಿನ ಥರ ಮಾಡ್ಕೋತಾ ಇದ್ದಾರೆ ಕುದಿಸಿ. ನೋಡಿ, ಮೂರ್ತಿ ಎಲ್ಲ ರೆಡಿ ಆದ ನಂತರ ಅದೇ ಮಣ್ಣನ್ನು ಕಲಸಿ ದೇವರ ಮೂರ್ತಿಗೆ ಹಚ್ಚಿ ಕೊಟ್ಟಿದ್ದಾರೆ. ಇದು ಪೂರ್ತಿ ಒಂದು ದಿವಸ ಹೀಗೆ ಇಡಬೇಕಂತೆ. ಇಡೀ ರಾತ್ರಿ ಇಟ್ಟಿದ ನಂತರ ನೋಡಿ ಬೆಳಗ್ಗೆ ನಾ ಇದನ್ನು ತೊಳಿತಾ ಇದ್ದೀನಿ. ಮೂರ್ತಿ ಕಲರ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ನಾವು ಇದನ್ನೆಲ್ಲ ತೊಳೆದುಕೊಳ್ಬೇಕು. ಬಿಸಿ ಇದ್ದಾಗಲೇ ಇದಕ್ಕೆ ನಾವು ಅವರು ಮಣ್ಣನ್ನು ಹಚ್ಚಿ ಕೊಡ್ತಾರೆ. ಹಾಗೆ ಮತ್ತು ಲಿಂಬೆ ಹಣ್ಣು ಅರಿಶಿನ ಪುಡಿನೂ ಹಚ್ಕೊಡ್ತಾರೆ. ನೋಡಿ, ಇವರು ಮಣ್ಣನ್ನು ಹಚ್ಚಿ ಕೊಟ್ಟರು ನಮಗೆ. ಇವಾಗ ನಾನು ಒಂದೆರಡು ಸಲ ತೊಳಿತಾ ಇದ್ದೀನಿ. ಒಂದು ಬ್ರಷ್ನಿಂದ ತೊಳೆದ್ರೆ ಎಲ್ಲಾದರೂ ಸ್ವಲ್ಪ ಮಣ್ಣಿದ್ರು ಹೋಗುತ್ತೆ. ಇದು ಯೂಸ್ ಮಾಡಿದ್ದೆಲ್ಲ ಹೊಸ ಬ್ರಷು. ದೇವರ ಮೂರ್ತಿ ತೊಳೆಯೋಕ್ಕೋಸ್ಕರನೇ ನಾ ಮಾರ್ಕೆಟ್ನಿಂದ ತಂದಿರೋದು. ನೋಡಿ, ಈ ರೀತಿ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಳ್ಬೇಕು. ನಾ ಕೊಟ್ಟಿರೋ ಸಾಮಾನಿನಲ್ಲಿ ಎಷ್ಟೊಂದು ಮೂರ್ತಿ ರೆಡಿಯಾಗಿದೆ ನೋಡಿ.
ಲಕ್ಷ್ಮಿ, ಶಿವ ಪಾರ್ವತಿ, ಹಾಗೆ ವಿಷ್ಣು, ಲಕ್ಷ್ಮೀ ಮೂರ್ತಿ, ಗಣಪತಿ, ಹಾಗೆ ಲಕ್ಷ್ಮೀ ಪಾದ. ನಾನಿಲ್ಲಿ ಆರು ದೇವರನ್ನು ಮಾಡ್ಕೊಂಡಿದ್ದೀನಿ. ಈ ಲಕ್ಷ್ಮೀ ಮೂರ್ತಿ ನಾವು ಟೆಂಗಿಗೆ ಹಚ್ಚುವುದು. ಇದನ್ನೆಲ್ಲ ದಿನ ಪೂಜೆ ಮಾಡೋಕ್ಕೋಸ್ಕರ. ಎಷ್ಟೊಂದು ಚೆನ್ನಾಗಿ ದೇವರ ಮೂರ್ತಿ ರೆಡಿಯಾಗಿದೆ ನೋಡಿ. ಮೂರ್ತಿ ಮೂರ್ತಿ ಅಂತೂ ತುಂಬಾನೇ ಚೆನ್ನಾಗಿ ಬಂದಿವೆ. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಏಕೆಂದರೆ ಮನೆ ಹತ್ರನೇ ಅವ್ರು ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಮತ್ತೊಂದು ಹೊಸ ವಿಡಿಯೋಂದಿಗೆ ಸಿಗೋಣ friends. Thank you for watching. Bye bye.